ಇವತ್ತು ಗಾರ್ಡನ್ ಮುಹೂರ್ತ ಹ್ಮ್, ತುಂಬಾ ಚೆನ್ನಾಗಿ ಆಯ್ತು. ನೆಕ್ಸ್ಟ್ ಮಂತ್ ನವೆಂಬರ್ ಅಲ್ಲಿ, ನೆಕ್ಸ್ಟ್ ಅಕ್ಟೋಬರ್ ಎಂಡ್ ಇಲ್ಲ ನವೆಂಬರ್ ಇಂದ ಶೂಟ್ ಹೋಗ್ತೀನಿ. ಮಿಕ್ಕಿದ ಡೀಟೇಲ್ಸ್ ನಾನು ಆ ಟೈಮಲ್ಲಿ ಹೇಳ್ತೀನಿ. ಮುಹೂರ್ತ ಚೆನ್ನಾಗಾಯ್ತು. ಆ, ನಿರ್ಮಾಪಕರು ಜಿ ಮುನ್ರಾಜ್ ಅಂತ, ಹೀರೋ ಸರ್ ಬಗ್ಗೆ ಗೊತ್ತಿದೆ, ಎರಡು ಸಿನಿಮಾ ಮುಗಿಸಿದ್ದಾರೆ. ಮನೋಜ್ ಅವರು ಅಂತ, ಸೋನಂ ರೈ, ಅನುಪ್ರೇಮ ಅಂತ ಹೀರೋಯಿನ್. ಇನ್ನೊಂದು ಟೆಕ್ನಿಷಿಯನ್ಸ್ ಇಲ್ಲೇ ಇದ್ದಾರೆ. ಮುಂಜಾನೆ ಮಂಜು cameraman, K Girish Kumar editor, violent Velu fight master, Neel music, ಸುಮಾರು ಹಿರಿಯರು ಮ್ಯೂಸಿಕ್ ಡೈರೆಕ್ಟ್ರು. ನಮ್ ಡ್ಯಾನ್ಸ್ ಮಾಸ್ಟರ್ ಇಲ್ಲೆಲ್ಲ ಇರ್ತಾರೆ, ಟಗರು ರಾಜು ಅಂತ. ರಾಜು ಮಾಸ್ಟರ್ ಇದ್ರೆ ಹತ್ರ ಬನ್ನಿ. ಓಕೆ, ಇದ್ದೀರಾ. ಆ, ಇಷ್ಟು ನನ್ನ ತಂಡದ ಪರಿಚಯ. ಆ, ಇದು ಆ, ಈಗ ಸಣ್ಣ ಎಳೆ ಬಿಟ್ಕೊಡ್ತೀನಿ. ಒಂದು ಪೌರ ಕಾರ್ಮಿಕನ ಕಥೆ ಇದು. ಪೌರ ಕಾರ್ಮಿಕ ಅಂದ್ರೆ ಇವಾಗ ಬೆಳಗ್ಗೆ ನಮ್ಗೆ ಅರ್ಲಿ ಮಾರ್ನಿಂಗ್ ಒಂದು ಆಟೋ ಓಡಿಸ್ಕೊಂಡು ನಮ್ ಕಸ ಕಲೆಕ್ಟ್ ಮಾಡ್ತಾರಲ್ವ ಮನೆ ಮುಂದೆ ಎಲ್ಲ, ಆ ತರದ್ದೊಂದು ಹೀರೋ ಪಾತ್ರ. ಹೀರೋ ಪಾತ್ರದ ಹೆಸರು ಶಿವ ಅಂತ. ಆ, ಮುಂದಿನ ದಿನಗಳಲ್ಲಿ ಮುಂದಿನ ವಿಷಯಗಳು ಹೇಳ್ತೀನಿ. ಎಂಟರ್ಟೈನ್ಮೆಂಟ್ ಅವೇರ್ನೆಸ್ ಇರುತ್ತೆ, ಒಂದು twenty five thirty percent awareness ಇರುತ್ತೆ, ಎಂಟರ್ಟೈನ್ಮೆಂಟ್ ಇರುತ್ತೆ. ಮಾಸ್ ಟಚ್ ಕೊಟ್ಟಿರ್ತೀವಿ, ಕಮರ್ಷಿಯಲ್ ಆಗಿ ಸ್ವಲ್ಪ ಡಾರ್ಕ್ ಆಗಿರುತ್ತೆ. ನಾವು ಸ್ವಲ್ಪ ಯಾರು ಟಚ್ ಮಾಡದಿರೋಂಥ ಕೆಲವು ಎಲಿಮೆಂಟ್ಸ್ ನ ಟಚ್ ಮಾಡೋ ಪ್ರಯತ್ನ ಮಾಡ್ತಾ ಇದೀವಿ. ಅದು ಮುಂದಿನ ದಿನಗಳಲ್ಲಿ ನಾನು ಶೂಟ್ ಟೈಮಲ್ಲೆಲ್ಲ ಹೇಳ್ತಾ ಹೋಗ್ತೀನಿ.
ಮಾಫಿಯಾ ಬೇರೆ.
ಮಾಫಿಯಾನು ಇರುತ್ತೆ ಒಂದ್ ಸ್ವಲ್ಪ, ತೀರಾ ಮಾಫಿಯಾ ಅಂಡರ್ ಆ ಮಾಫಿಯಾ ಒಳಗಡೆ ಹೋಗ್ಬಿಡಲ್ಲ. ಜೊತೆಗೆ ಜಾಸ್ತಿ ಎಮೋಷನ್ಸ್ ಹೇಳ್ತೀವಿ, ಸಂಬಂಧಗಳ ಬಗ್ಗೆ ಜಾಸ್ತಿ ಮಾತಾಡ್ತಾ ಹೋಗ್ತೀವಿ, ತಾಯಿ ಸಂಬಂಧ, ಈ ತರದ್ದು ಒಂದಷ್ಟು ವಿಷಯಗಳು ಹೇಳ್ತೀವಿ. ಸಂಬಂಧಗಳು ಎಮೋಷನ್ಸ್ ಜಾಸ್ತಿ ಇರುತ್ತೆ, ಆಕ್ಷನ್ ಮಾಸ್ ಟಚ್ ಕೊಟ್ಟಿರ್ತೀವಿ ಸಿನಿಮಾದಲ್ಲಿ ಈ ವಿಷಯ.
ಮಹಾನಗರ ಪಾಲಿಕೆ ಲೋಗೋ ಯೂಸ್ ಮಾಡಿ
ಅಯ್ಯ, ಪರ್ಮಿಷನ್ ತಗೊಂಡಿದ್ವಿ. B B M P Sarfaraz Khan ಅಂತ ಕಮಿಷನರ್ ಅವ್ರ ಹತ್ರ ಪರ್ಮಿಷನ್ ತಗೊಂಡಿದೀವಿ. ಅಲ್ಲಿ ಶೂಟ್ ಮಾಡ್ಬೇಕಾದ್ರೂ ಕೂಡ ನಮ್ಗೆ ಅಫಿಷಿಯಲ್ ಆಗಿ ಪರ್ಮಿಷನ್ ತಗೋಬೇಕಾಗುತ್ತೆ. ಡಂಪಿಂಗ್ ಯಾರ್ಡ್ ಅಲ್ಲಿ ಶೂಟ್ ಮಾಡ್ತೀವಿ ನಾವು. ಆ, ಇನ್ನೊಂದು ವಿಷಯ, ಗಾರ್ಡನ್ ಅಂತ ಟೈಟ್ಲ್ ಯಾಕಂದ್ರೆ ಈ ಡಂಪಿಂಗ್ ಯಾರ್ಡ್ಗೆ ಇಟ್ಟಿರುವಂತ ಹೆಸರೇ ನಾವು ಗಾರ್ಡನ್. ಡಂಪ್ ಮಾಡಿ ಕಸ ಡಂಪ್ ಮಾಡೋ ಯಾರ್ಡ್ಗೆ ಒಂದು ಟೈಟ್ಲ್ ಕೊಟ್ಟಿರ್ತೀವಿ, ಅದಕ್ಕೆ ಗಾರ್ಡನ್ ಅಂತ ಕರಿತೀವಿ ನಮ್ಮ ಭಾಷೆಯಲ್ಲಿ ಗಾರ್ಡನ್.
ಅಲ್ಲಿ ನಡೆಯುವಂತ ಯಾವ್ದಾದ್ರು ರಿಯಲ್ ಇನ್ಸಿಡೆಂಟ್.
ರಿಯಲ್ ಇನ್ಸಿಡೆನ್ಸ್ ಅಂದ್ರೆ ಬಯೋಪಿಕ್ ತರದ್ ಏನಿಲ್ಲ, ನಾವು ನೋಡಿರೋದು ಅದನ್ನ ಕೆಲವು ಸಿನಿಮಾಟಿಕ್ ಆಗಿ ಚೇಂಜ್ ಮಾಡ್ಕೊಂಡಿರ್ತೀವಿ. ಆಮೇಲೆ ಒಂದಷ್ಟು ಹೋಮ್ ವರ್ಕ್ಸ್ ಮಾಡ್ಕೊಂಡಿದ್ವಿ. ಆ ಬೆಳಗ್ಗೆ ಕಸ ಎಲ್ಲ ಹೆಂಗ್ ಕಲೆಕ್ಟ್ ಮಾಡ್ತಾರೆ, ಎಲ್ಲಿ ಡಂಪ್ ಮಾಡ್ತಾರೆ, ಸೆಗ್ರಿಗೇಷನ್ ಏನ್ ಮಾಡ್ತಾರೆ, ಅದೆಲ್ಲ ಒಂದಷ್ಟು ಹೋಮ್ ವರ್ಕ್ಸ್ ನೋಡಿ ನಾನು ಹೀರೋ ಸರ್ ಎಲ್ಲ ಹೋಗಿ ಅದ್ರದ್ದು ಒಂದಷ್ಟು ವಿಡಿಯೋಸ್ ಇನ್ ಮುಂದೆ ರಿಲೀಸ್ ಮಾಡ್ತೀವಿ ನಾವು ಸೋಷಿಯಲ್ ಮೀಡಿಯಾಗೋಸ್ಕರ. ಈ ತರದ್ದು ಒಂದಷ್ಟು ಪ್ರಿಪರೇಷನ್ಸ್ ಆಗಿದೆ. ಶೂಟಿಂಗ್ ಪ್ಲಾನ್ ಅದೇ ನವೆಂಬರ್ ಅನ್ಕೊಂತ ಇದೀವಿ. ಸಾರು ಒಂದು ಸಿನಿಮಾ ಮುಗಿಸ್ಕೊಂಡ್ ಬರ್ತಾರೆ ಈಗ, ಸ್ವಲ್ಪ ಫಿನಿಶಿಂಗ್ ಟಚ್ ಅಲ್ಲಿ. ಅವ್ರ ನಿರ್ದೇಶಕರು ಇಲ್ಲೇ ಇದ್ದಾರೆ. ನಾನು ಯಾರಿಗೂ welcome ಮಾಡಕ್ ಆಗ್ತಾ ಇಲ್ಲ, ಬಂದಿರೋಗೆಲ್ಲ ಯಾರು ಬೇಜಾರ್ ಮಾಡ್ಕೊಂಬಿಡಿ, ದಯವಿಟ್ಟು. ನಮ್ಮ ತಂದೆ ತಾಯಿನೂ ಬಂದಿದ್ದಾರೆ, ಅರ್ಜೆಂಟ್ ಅರ್ಜೆಂಟ್ ಆಯ್ತು. ಆ, ಇಲ್ಲಿ ಬಂದ್ರೆ ಎಲ್ಲಾರ್ಗೂ thanks ಹೇಳ್ತೀನಿ. ನಮ್ಮ ನಿರ್ಮಾಪಕರುಗಳಿದ್ದಾರೆ, ವೆಂಕಟೇಶ್ ಸರ್ ಎಲ್ಲ, ನಮ್ಮ ಸ್ನೇಹಿತರುಗಳು ಇಲ್ಲೇ ಇದ್ದಾರೆ, ನಮ್ಮ ಬರ್ಡೇ ಬಾಯ್ ಇಲ್ಲೇ ಇದ್ದಾನೆ, ಎಲ್ಲ ಇದ್ದಾರೆ. ಹೇಳ್ತೀನಿ ಆಮೇಲಿಂದ.
ಶೂಟಿಂಗ್ ಪ್ಲಾನ್ಗಳೇನು ಏನ್ ಮಾಡ್ತಾರೆ?
ಆ, ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಲ್ಲ, ಇಡೀ ಬೆಂಗಳೂರಲ್ಲೇ ಶೂಟ್ ಮಾಡ್ತೀವಿ. ಆ, ನವೆಂಬರ್ ಫಸ್ಟ್ ವೀಕ್ ಇಂದ ಸ್ಟಾರ್ಟ್ ಆಗುತ್ತೆ. ಒನ್ ಟೂ ತ್ರೀ ಶೆಡ್ಯೂಲ್ ಅಲ್ಲಿ ಮೂವೀಸ್.